ನೀವು ಎಷ್ಟೇ ಬುದ್ಧಿವಂತರಾಗಿದ್ದರು ಯಾರೂ ಕೂಡ ನಿಮ್ಮನ್ನು ಯಾಮಾರ್ಸೋಕ್ಕಾಗಲ್ಲ, ಯಾರು ಕೂಡ ನಿಮಗೆ ಮೋಸ ಮಾಡೋಕ್ಕಾಗಲ್ಲ ಅಂತ ಇದ್ದರೂ ಕೂಡ ನಿಮ್ಮ ಕೈಯಾರೆ ನಿಮ್ಮ ಅಕೌಂಟಲ್ಲಿ, ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಇರ್ತಕ್ಕಂಥ ದುಡ್ಡನ್ನು ನಿಮ್ಮ ಕೈಯಾರೆ ಅವರ ಒಂದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಳ್ತಕ್ಕಂಥ ಒಂದು ಹೈಟೆಕ್ scam ಟೀಮ್ ಒಂದು ರೆಡಿಯಾಗಿ ಆಲ್ರೆಡಿ ಕೆಲಸ ನಡೆಸ್ತಾ ಇದೆ. ನೋಡಿ, ಇದರಲ್ಲಿ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಒಬ್ಬ ಸ್ಟಾಫೇ ಇದರ ಬಲಿಪಶು ಆಗಿದ್ದರು. ಏನು ಮಾಡ್ತಾರೆ ಈ ಒಂದು scam ನಲ್ಲಿ ಅಂತ ನೋಡೋದಾದರೆ, ನಿಮಗೆ ಒಂದು ಫೋನ್ ಕಾಲ್ ಬರುತ್ತೆ. ಆ ಫೋನ್ ಕಾಲಲ್ಲಿ ಏನು ಹೇಳ್ತಾರೆ, ನಿಮ್ಮ ನಂಬರು ಬ್ಲಾಕ್ ಆಗಿಬಿಡುತ್ತೆ, ಫೋನ್ ನಂಬರು, ಹಾಗಾಗಿ ಹೆಚ್ಚಿನ ಮಾಹಿತಿ ತಿಳಿಯೋದಕ್ಕೋಸ್ಕರ ನೀವು ಈ ಒಂದು ನಂಬರ್ 9 ಅನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾರೆ. ಇದು ಪ್ಯೂರಾಗಿ ಒಂದು ಇಂಗ್ಲೀಷ್ನಲ್ಲಿರುತ್ತೆ. ಇದೊಂದು ಹೈಟೆಕ್ scam. ಇದು ಎಜುಕೇಟೆಡ್ ಗ್ರೂಪ್ನ, ಅರ್ನಿಂಗ್ ಗ್ರೂಪನ್ನು, ಕೆಲಸ ಮಾಡ್ತಿರೋನ್ನ, ದುಡಿತಾ ಇರ್ತಕ್ಕಂಥ ಒಂದು ಗ್ರೂಪನ್ನು ಟಾರ್ಗೆಟ್ ಮಾಡ್ತಿರ್ತಕ್ಕಂಥ ಒಂದು scam ಇದು. ಇದರಲ್ಲಿ ಇಂಗ್ಲೀಷ್ನಲ್ಲಿ ಮಾತಾಡ್ತಾರೆ. ನಿಮ್ಮದು ನಂಬರ್ ಬ್ಲಾಕ್ ಆಗಬಾರ್ದು ಅಂತಂದರೆ ನಂಬರ್ ಪ್ರೆಸ್ 9 ಅನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾರೆ. ಸರಿ, ಒಂದ್ಸಲ ಅಲ್ಲ ಇನ್ನೊಂದ್ಸಲ ಮತ್ತೆ ನೀವು ಏನು ರಿಪ್ಲೈ ಮಾಡಲಿಲ್ಲ, ಹಾಗೆ ಕಟ್ ಮಾಡಿದೆ ಅಂತಂದರೆ ಮತ್ತೊಂದು ಸಲ ಕಾಲ್ ಬರ್ತಾ ಇರ್ತತೆ. ನಿಮಗೆ ಭಯ ಸ್ಟಾರ್ಟ್ ಆಗುತ್ತೆ, ಅಯ್ಯೋ ನನ್ನ ನಂಬರ್ ಇಲ್ಲ, ಫೋನ್ ನಂಬರ್ ಬ್ಲಾಕ್ ಆಗಿಬಿಡುತ್ತೇನೋ, ಏನೇನೋ ಇಂಪಾರ್ಟೆಂಟ್ ಇದಿರುತ್ತೆ, ಕಾಲ್ಸ್ ಇರುತ್ತೆ, ಅದೆಲ್ಲ ಇರುತ್ತೆ ಅಂತ ಏನು ಮಾಡ್ತೀರಾ, ನಂಬರ್ 9 ಅನ್ನು ನೀವು ಪ್ರೆಸ್ ಮಾಡ್ತೀರಾ. ಪ್ರೆಸ್ ಮಾಡ್ತಿದ್ದಾಗ ಏನಾಗುತ್ತೆ, ಇದು ಟೆಲಿಕಾಮ್ ಡಿಪಾರ್ಟ್ಮೆಂಟ್ಗೆ ಕನೆಕ್ಟ್ ಆಯಿತು ಅಂತ ಹೇಳ್ತಾರೆ. ಈಗ ಟೆಲಿಕಾಮ್ ಡಿಪಾರ್ಟ್ಮೆಂಟ್ಗೆ ನಿಮ್ಮ ಫೋನ್ ಕನೆಕ್ಟ್ ಆಗಿದೆ ಅಂತ ಹೇಳಿ ನೋಡಿ, ಅವ್ರು ಹೇಳೋದೆಲ್ಲ ಗೌರ್ಮೆಂಟ್ ಅಥಾರಿಟಿ ಎಲ್ಲೆಲ್ಲಿದೆ ಅಲ್ಲ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದೀವಿ ಅನ್ನೋ ಲೆಕ್ಕ ಕೇಳ್ತಾರೆ. ಟೆಲಿಕಾಮ್ ಡಿಪಾರ್ಟ್ಮೆಂಟಿಗೆ ಕನೆಕ್ಟ್ ಆಗಿದೆ ಅಂತ ಹೇಳ್ತಾರೆ. ಅಲ್ಲಿಂದ ಮಾತಾಡ್ತಕ್ಕಂಥವ್ರು, ನಾವು ಟೆಲಿಕಾಮ್ ಡಿಪಾರ್ಟ್ಮೆಂಟಿಂದ ಮಾತಾಡ್ತಾ ಇರೋದು, ನಿಮ್ಮ ಆಧಾರ್ ಕಾರ್ಡ್ ಹೆಸರಿನಲ್ಲಿ ಬೇರೆ ಫೋನ್ ನಂಬರ್ಗಳನ್ನು, ಅಂದರೆ ಬೇರೆ ಸಿಮ್ಗಳನ್ನು ಕೂಡ ತಗೊಂಡಿದ್ದಾರೆ, ನಿಮ್ಮ ನಂಬರ್ ಇದಲ್ದಲ್ಲಿ ಯಾವ ನಂಬರ್ ಯೂಸ್ ಮಾಡ್ತಿದ್ದೀರಾ ಅಂತ ಕೇಳ್ತಾರೆ. ನೀವು ಒಂದು ಎರಡು ನಂಬರ್ ಇದ್ರೆ ಹೇಳ್ತೀರಾ, ಅದಲ್ದಲ್ಲಿ ಇನ್ನೊಂದು ನಂಬರ್ ಕೇಳ್ತಾರೆ, ಈ ನಂಬರ್ ನಿಮ್ದಾ ಅಂತ ಕೇಳ್ತಾರೆ. ಇಲ್ಲ ಇದು ನಂದಲ್ಲ ಅಂತಂದರೆ ನಿಮ್ಮ ಆಧಾರ್ ಕಾರ್ಡಿಂದ ಈ ಒಂದು ಮೊಬೈಲ್ ನಂಬರ್ ಅಂದರೆ ಸಿಮ್ಮನ್ನು ತಗೊಂಡು ಯೂಸ್ ಮಾಡ್ತಾ ಇದ್ದಾರೆ. ಯೂಸ್ ಮಾಡೋದಷ್ಟೇ ಅಲ್ಲ, ಇದನ್ನು ಮಿಸ್ಯೂಸ್ ಕೂಡ ಮಾಡಿದ್ದಾರೆ. ಹಾಗಾಗಿ ಇದು ಕಂಪ್ಲೇಂಟ್ ಆಗಿದೆ, ಇದೊಂದು ಕ್ರೈಮ್, ಅಂದರೆ ಪೊಲೀಸ್ನವರಿಗೆ ಕಂಪ್ಲೇಂಟ್ ಆಗಿದೆ. ಹಾಗಾಗಿ ನೀವೇನು ಮಾಡಬೇಕು, ನಿಮ್ಮದು ಬ್ಲಾಕ್ ಆಗಬಾರ್ದು, ನಂಬರ್ ಬ್ಲಾಕ್ ಆಗಬಾರ್ದು ಅಂತ ಅಂದರೆ ನೀವು ಕ್ರೈಮ್ ಏನು ಪೊಲೀಸ್ ಇರ್ತಾರಲ್ಲ ಅವ್ರ ಕಡೆಯಿಂದ ಒಂದು ರಿಪೋರ್ಟ್ ತೊಗೋಬೇಕು. ಏನಂತ ರಿಪೋರ್ಟ್ ತೊಗೋಬೇಕು, ಇದಕ್ಕೂ ನನಗೆ ಏನು ಸಂಬಂಧ ಇಲ್ಲ ಅಂದರೆ ನೀವು ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ ಒಂದು ಕ್ರೈಮ್ನಲ್ಲಿ ಅಂತ ಹೇಳ್ಬಿಟ್ಟು ಒಂದು ರಿಪೋರ್ಟ್ ತೊಗೊಂಡು ಆ ರಿಪೋರ್ಟ್ ನಮಗೆ ಕೊಟ್ಟರೆ ನಾವು ನಿಮ್ಮ ಒಂದು ಈ ನಂಬರನ್ನು ಬ್ಲಾಕ್ ಮಾಡೋದಿಲ್ಲ ಅಂತ ಹೇಳ್ತಾರೆ. ಸರ್ಟಿಫಿಕೇಟನ್ನು ಪ್ರೊಡ್ಯೂಸ್ ಮಾಡಬೇಕು ಅವರಿಗೆ, ನೀವು ಅವ್ರ ಹತ್ರ ತೊಗೊಂಡು ಅಂತ ಹೇಳ್ತಾರೆ. ಸರಿ, ಹಾಗೆ ಅವರೇ ಹೇಳ್ತಾರೆ, ಮತ್ತೆ ನಾವೇ ಕನೆಕ್ಟ್ ಮಾಡ್ತೀವಿ ಪೊಲೀಸಿಗೆ, ನಾವೇ ಕನೆಕ್ಟ್ ಮಾಡ್ತೀವಿ ಅಂತ ಅಂತಾರೆ. ಆಯಿತು ಅಂತ ನೀವು ಒಪ್ಕೊತೀರಾ. ನೆಕ್ಸ್ಟ್ ಕನೆಕ್ಟ್ ಮಾಡ್ತಾರೆ. ಕನೆಕ್ಟ್ ಮಾಡಿದಾಗ ಆ ಕಡೆಯಿಂದ ಮಾತಾಡ್ತಕ್ಕಂಥವ್ರು ಪೊಲೀಸು, ನಾವು ಕ್ರೈಮ್ ಬ್ರ್ಯಾಂಚ್ ಪೊಲೀಸ್ನವ್ರು ನಾವು ಮಾತಾಡ್ತಾ ಇರೋದು ಅಂತ ಹೇಳ್ತಾರೆ. ಅವ್ರು ಹೇಳೋದೇನು, ಏನಾಗಿದೆ ಅಂತ ಕೇಳ್ತಾರೆ. ಸರ್, ಹಿಂಗೇನೋ ನಂಬರ್ ಬ್ಲಾಕ್ ಆಗತ್ತಂತೆ ನಂದು ಅಂತ ಹೇಳ್ತಿದ್ದ ಹಾಗೆ, ಓ ಇದು ದೊಡ್ಡ scam ನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ನೀವು, ಇದೊಂದು ಮನಿ ಲಾಂಡ್ರಿಂಗ್ ಕೇಸ್ ಇದು, ಇದಕ್ಕೆ ನೀವು ಸ್ಟೇಷನ್ನಿಗೆ, ನಮ್ಮ ಸ್ಟೇಷನಿಗೆ ಡೈರೆಕ್ಟಾಗಿ ಬರಬೇಕು. ದೊಡ್ಡ ದೊಡ್ಡ scam ಇದು, ಸುಮಾರು ದುಡ್ಡು ಕೋಟ್ಯಾಂತರ ರೂಪಾಯಿ ಮಿಸ್ಯೂಸ್ ಆಗ್ತಾ ಇದೆ. ಬೇರೆ ಬೇರೆ ನಂಬರ್ಗಳಿಗೆಲ್ಲ ಅಂದರೆ ಬ್ಲ್ಯಾಕ್ ಮನಿ ಅವರು ಟ್ರಾನ್ಸ್ಫರ್ ಮಾಡ್ತಿದ್ದಾರೆ, ನಿಮ್ಮ ನಂಬರ್ಗೂ ಕೂಡ ಟ್ರಾನ್ಸ್ಫರ್ ಮಾಡಿದ್ದಾರೆ, ನಿಮಗೂ ಬ್ಲ್ಯಾಕ್ ಮನಿ ಟ್ರಾನ್ಸ್ಫರ್ ಮಾಡಿದ್ದಾರೆ, ಹಾಗಾಗಿ ನೀವು ಸ್ಟೇಷನಿಗೆ ಬರಬೇಕು ಅಂತ ಹೇಳ್ತಾರೆ. ಸರಿ, ಸ್ಟೇಷನ್ ಯಾವುದು ಅಂದ್ಕೊಡ್ರಿ, ಇಲ್ಲೇ ನೀವು ಬೆಂಗಳೂರಲ್ಲಿದ್ದರೆ ಬೆಂಗಳೂರು ಸ್ಟೇಷನ್ ಅಲ್ಲ, ಅವ್ರು ಹೇಳೋದು ಅಂಧೇರಿ ಸ್ಟೇಷನ್, ಅಂದರೆ ಯಾವುದೋ ಒಂದು ಮುಂಬೈನಲ್ಲಿ ಇರ್ತಕ್ಕಂಥ ಒಂದು ಯಾವುದೋ ಒಂದು ಸ್ಟೇಷನ್ ಹೆಸರು ಹೇಳ್ತಾರೆ. ಇಮಿಡಿಯೇಟಾಗಿ ಬನ್ನಿರ್ತಾರೆ. ನೀವು ಹೇಳ್ತೀರಾ ಸರ್ ನಾನು ಬೆಂಗಳೂರಲ್ಲಿ ಇರೋದು, ನಾನು ಬರೋಕ್ಕಾಗಲ್ಲ ಅಲ್ಲಿಗೆ ಅಷ್ಟು ದೂರ ಅಂತ ಅಂದಾಗ, ಇಲ್ಲ ಬರಲೇಬೇಕು ಅಂತ ಹೇಳ್ತಾರೆ. ಇಲ್ಲ ಅಂತಂದರೆ ಇನ್ನೊಂದು ಆಪ್ಷನ್ ಕೊಡ್ತಾರೆ ಅವರು. ನೀವು ಭಯ ಪಡ್ತೀರಿ, ಸರ್ ಏನು ಇಲ್ಲ ನನಗೆ ಬರೋಕ್ಕಾಗಲ್ಲ, ನಾನು ಏನು ಮಾಡಿಲ್ಲ ಅಂತಂದಾಗ, ಸರಿ ಆಗಿದ್ರೆ ಒಂದು ಕೆಲಸ ಮಾಡಿ, ನಿಮಗೆ ಹೆಲ್ಪ್ ಮಾಡ್ತೀವಿ, ನಾವು ಒಂದು ವಿಡಿಯೋ ಕಾಲ್ ಮಾಡ್ತೀವಿ, ವಿಡಿಯೋ ಕಾಲ್ನಲ್ಲೇ ನಾವು ಒಂದು ಇಂಟ್ರಾಗೇಷನ್ ಇನ್ವೆಸ್ಟಿಗೇಷನ್ ಇದೆಯಲ್ಲ ಅದನ್ನು ನಾವು ವಿಡಿಯೋ ಕಾಲ್ ಮುಖಾಂತರ ಮಾಡ್ತೀವಿ, ನೀವು ವಿಡಿಯೋ ಕಾಲ್ನಲ್ಲಿ ಕೋಆಪ್ರೇಟ್ ಮಾಡಿ ಎಲ್ಲ ಸತ್ಯನೇ ಹೇಳಬೇಕು ಅಂತ ಹೇಳ್ತಾರೆ. ಸೊ ಅವಾಗ ಏನು ಹೇಳ್ತೀರಿ, ಆಯಿತು ಅಂತ ಒಪ್ಕೊಂಡ್ಬಿಡ್ತೀರ, ಆಯ್ತು ಬಿಡು ಅದನ್ನೇ ಎಲ್ಲ ಇರೋದನ್ನ ಕರೆಕ್ಟಾಗಿ ಹೇಳ್ಬಿಟ್ರೆ ಆಯಿತು ಅಂತ ಹೇಳ್ಬಿಟ್ಟು. ಸರಿ, ವಿಡಿಯೋ ಕಾಲ್ ಬರುತ್ತೆ ನಿಮಗೆ, ಆ ಕಡೆಯಿಂದ ನೀವು ವಿಡಿಯೋ ಕಾಲಲ್ಲಿ ಫೋಟೋ ನೋಡಿದ್ರೆ ಅಲ್ಲಿರ್ತಕ್ಕಂಥ ವ್ಯಕ್ತಿ ಪೊಲೀಸ್ ಡ್ರೆಸ್ಸಲ್ಲಿ ಕೂತಿರ್ತಾನೆ. 30-40 ವರ್ಷ ಅಥವಾ 50 ವರ್ಷ, 40ರಿಂದ 50 ಏಜ್ನಲ್ಲಿ ಇರ್ತಕ್ಕಂಥ ಒಬ್ಬ ಪೊಲೀಸ್ ಆಫೀಸರ್ ಕೂತಿರ್ತಾನೆ. ಸರಿ, ಪೊಲೀಸ್ ಆಫೀಸರ್ ಕೂತಿರೋದು ಅಷ್ಟೇ ಅಲ್ಲ, ಅವನ ಬ್ಯಾಕ್ಗ್ರೌಂಡಲ್ಲೂ ಕೂಡ ಒಂದು ಪೊಲೀಸ್ ಸ್ಟೇಷನ್ ಒಂದು ಎನ್ವಿರಾನ್ಮೆಂಟನ್ನು ಕ್ರಿಯೇಟ್ ಮಾಡಿರ್ತಾರೆ, ಆ್ಯಂಬಿಯನ್ಸ್ನ. ಅಂದರೆ ಫೋಟೋ ಹಾಕಿರ್ತಾರೆ, ಗಾಂಧೀಜಿ ಫೋಟೋ ಹಾಕಿರ್ತಾರೆ, ಜೊತೆಗೆ ಅದು ಯಾವ ಸ್ಟೇಷನ್ ಅನ್ನೋದನ್ನು ಫೋಟೋ, ಪೊಲೀಸ್ ಒಂದು ಎಂಬ್ಲೆಮ್ ಕೂಡ ಅಲ್ಲೆಲ್ಲ ಹಾಕಿರ್ತಾರೆ. ನಿಮ್ಗೆ ನೋಡಿದ್ರೆ ಇಲ್ಲ ಇದು ಪೊಲೀಸ್ ಸ್ಟೇಷನ್ನೇ ಅನ್ನೋ ಮಟ್ಟಕ್ಕೆ ಒಂದು ಆ್ಯಂಬಿಯನ್ಸನ್ನು ಕ್ರಿಯೇಟ್ ಮಾಡಿರ್ತಾರೆ. ಸರಿ, ವಿಡಿಯೋ ಕಾಲ್ ಮಾಡ್ತಾ ಮಾಡ್ತಾ ಹೇಳ್ತಾರೆ, ಮಾಡೋದಕ್ಕಿಂತ ಮುಂಚೆನೇ ಕೆಲವೊಂದು ಕಂಡೀಷನ್ಸ್ ಹಾಕ್ತಾರೆ. ಸೊ ನೋಡಿ, ಇದು ಎನ್ಕ್ವೈರಿ ನಾವು ಆನ್ಲೈನ್ ಮಾಡ್ತಿರ್ಬೋದು, ವಿಡಿಯೋ ಕಾಲ್ ಮುಖಾಂತರ ಮಾಡ್ತಾ ಇರ್ಬೋದು, ಬಟ್ ಇದನ್ನು ಎವಿಡೆನ್ಸ್ ಆಗಿ ನಾವು ತೊಗೊತೀವಿ. ಹಾಗಾಗಿ ನೀವೊಂದು ಇನ್ವೆಸ್ಟಿಗೇಷನ್ ಮಾಡ್ತಕ್ಕಂಥ ಸಮಯದಲ್ಲಿ ನೀವು ಯಾರಿಗೂ ಕೂಡ ಫೋನ್ ಮಾಡೋ ಹಾಗಿಲ್ಲ, ಹಾಗೆ ಯಾರದೇ ಒಂದು ಫೋನ್ ಬಂದರೂ ಕೂಡ ನೀವು ರಿಸೀವ್ ಮಾಡೋ ಹಾಗಿಲ್ಲ. ಅದ್ರ ಜೊತೆಗೆ ಏನಾದರೂ ಸೌಂಡ್, ಯಾರೋ ಒಬ್ರು ಬಂದರು ಎಂಟ್ರಾದ್ರು ಅಲ್ಲಿಗೆ ಅಂತಂದು ಬಂದರೂ ಕೂಡ ಏನಾದ್ರು ಶಬ್ದ ಆಯಿತು ಅಂತಂದರೆ ಇಮಿಡಿಯೇಟಾಗಿ ನಾವು ಫೋನನ್ನು ಕಟ್ ಮಾಡ್ತೀವಿ. ಆ ರೀತಿ ಕಟ್ ಆಯಿತು ಅಂತಂದರೆ ಸೆಕೆಂಡ್ ಇದು ಕ್ರೈಮ್ ಅಂತ ಪ್ರೂವ್ ಆಗುತ್ತೆ, ಇದೊಂದು ಎವಿಡೆನ್ಸ್ ಸಿಗಲ್ಲ ನಿಮ್ಮದು, ಕ್ರೈಮ್ ಅಂತ ಪ್ರೂವ್ ಆಗುತ್ತೆ. ಹಾಗೆ ನಿಮ್ಮನ್ನು 3 ತಿಂಗಳು ಜೈಲಿಗೆ ಕಳಿಸ್ಬೇಕಾಗತ್ತೆ. ಯಾಕಂದರೆ ಸುಮಾರು ಜನ ಇದೇ ರೀತಿಯಾಗಿ 3-3 ತಿಂಗಳಾದರೂ ಜೈಲಿನಲ್ಲಿ ಇರ್ತಕ್ಕಂಥವ್ರಿದ್ದಾರೆ. ಕೆಲವೊಂದು ಫೋಟೋಸ್ ಎಲ್ಲ ತೋರಿಸ್ತಾರೆ ನಿಮಗೆ, ಇವ್ರು ಗೊತ್ತಾ ಇವ್ರು ಗೊತ್ತಾ ಅಂತ ಎಲ್ಲ ಫೋಟೋಸ್, ಇವರೆಲ್ಲ ಕ್ರೈಮ್ನಲ್ಲಿ ಇನ್ವಾಲ್ವ್ ಆಗಿರೋರು, ಇವರು ನಿಮ್ಮ ಫ್ರೆಂಡ್ ಅಂತ ಎಲ್ಲ ಅನೇಕ ಒಂದಿಷ್ಟು ಫೋಟೋಸ್ ಎಲ್ಲ ತೋರಿಸ್ತಾರೆ. ಹಾಗೂ ಹೇಳ್ತಾರೆ ಇವರೆಲ್ಲ ಜೈಲಲ್ಲಿದ್ದಾರೆ ಈಗ, ಸೊ ನೆಕ್ಸ್ಟ್ ನೀವು ಸರಿಯಾಗಿ ಕೋಆಪ್ರೇಟ್ ಮಾಡಲಿಲ್ಲ ಅಂದ್ರೆ ನಿಮ್ಮನ್ನು ಕೂಡ ಜೈಲಿಗೆ ಹಾಕ್ಬೇಕಾಗತ್ತೆ, 3 ತಿಂಗಳಲ್ಲಿ 3 ತಿಂಗಳು ಜೈಲಲ್ಲಿ ಇರಬೇಕಾಗತ್ತೆ ಅಂತೀರ. ಹಾಗಂತಿದ್ದಾಗ ಇಲ್ಲ ನಾನು ಕೋಆಪ್ರೇಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೀವು ಒಪ್ಕೊಂಡ್ಬಿಡ್ತೀರ. ಆಮೇಲೆ ಇನ್ನೊಂದು ಹೇಳ್ತಾರೆ, ನೀವು ಬೆಂಗಳೂರಲ್ಲಿ ಇದ್ದೀರಾ, ಇಲ್ಲಿಗೆ ಬರ್ಲಿಕ್ಕಾಗಲ್ಲ, ಹಾಗಾಗಿ ನಾವು ನಿಮಗೆ ಹೆಲ್ಪ್ ಮಾಡ್ತಾ ಇದ್ದೀವಿ, ನಾವು ದೊಡ್ಡ ಫೇವರ್ ಮಾಡ್ತಾ ಇದ್ದೀವಿ ನಿಮಗೆ, ಇಲ್ಲಾಂದ್ರೆ ನೀವು ಬರಲೇಬೇಕಾಗಿತ್ತು, ಫೇವರ್ ಮಾಡ್ತಾ ಇದ್ದೀವಿ, ನೀವು ಬರೋ ಅವಶ್ಯಕತೆ ಇಲ್ಲ, ಕರೆಕ್ಟಾಗಿ ನೀವು ಕೋಆಪ್ರೇಟ್ ಮಾಡಿ ಅಂತ ಹೇಳ್ತಾರೆ. ಸರಿ, ಏನು ಬಿಡು ಕೋಆಪರೇಷನ್ ಅಂತಂದರೆ ಏನು ಕೇಳ್ತಾರೆ ಅದನ್ನು ಹೇಳಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ನೀವು ಸ್ಟಾರ್ಟ್ ಮಾಡ್ಕೊತೀರಾ. ಮಾಡ್ತಾ ಮಾಡ್ತಾ ಎಲ್ಲ ಡೀಟೇಲ್ಸ್ ಎಲ್ಲ ತೊಗೊಂತ ಹೋಗ್ತಾರೆ. ಏನು ಹೇಳೋದು ನೋಡಿ, ನಿಮ್ಮ ಆಧಾರ್ ಕಾರ್ಡನ್ನು ಎಲ್ಲೆಲ್ಲಿ ಕೊಟ್ಟಿದ್ರಿ ಅಂತ ಕೇಳ್ತಾರೆ. ಈಗ ನಾವು ಏನೇ ಒಂದು ಕೆಲಸಕ್ಕೆ ಹೋದ್ರೂ ಕೂಡ ಆಧಾರ್ ಕಾರ್ಡ್ ಬೇಕೇ ಬೇಕು. ಒಂದು ಟ್ರೈನ್ ಟಿಕೆಟ್ ಬುಕ್ ಮಾಡೋಕ್ಕೆ ಹೋಗಿ, ಒಂದು ಏನು ಯಾವುದೇ ಒಂದು ಕೆಲಸಕ್ಕೆ, ಬಸ್ ಇದಕ್ಕೆ ಅದಕ್ಕೆ ಎಲ್ಲಿ ಏನೇ ಒಂದು ನೀವು ಒಂದು ಲಾಡ್ಜಲ್ಲಿ ಒಂದು ರೂಮ್ಗೆ ಹೋಗಿ ಉಳ್ಕೊಂತೀವಿ, ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಕೂಡ ಆಧಾರ್ ಕಾರ್ಡ್ ಕೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಅಲ್ಲಲ್ಲಿ ಒಂದಲ್ಲ ಒಂದು ಕಡೆ ಆಧಾರ್ ಕಾರ್ಡ್ ಕೊಟ್ಟಿರ್ತಾರೆ. ಇಲ್ಲ ಕೊಟ್ಟಿದ್ದೀನಿ, ಅಲ್ಲಿ ಕೊಟ್ಟಿದ್ದೀನಿ ಆಧಾರ್ ಕಾರ್ಡ್, ಅಥವಾ ಎಲ್ಲೋ ಒಂದು ಕಡೆ ಕೊಟ್ಟಿದ್ದೀನಿ ಅಂತ ಹೇಳ್ತಿದ್ದಾಗೆ ನೋಡಿ, ನೀವು ಆಧಾರ್ ಕಾರ್ಡ್ ಕೊಟ್ಟಿದ್ದೀರಾ, ಅದು ಮಿಸ್ಯೂಸ್ ಆಗಿ ಅದರಿಂದ ಒಂದು ಸಿಮ್ ತೊಗೊಂಡು ಅದರಲ್ಲಿ ಮನಿ ಲಾಂಡ್ರಿಂಗ್ ಮಾಡ್ತಾ ಇದ್ದಾರೆ, ದುಡ್ಡೆಲ್ಲ ಬ್ಲ್ಯಾಕ್ ಮನಿನೆಲ್ಲ ಅದ್ರ ಮುಖಾಂತರ ಶೇರ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಯಾವುದೋ ಅದೊಂದು ಭಯ ಸ್ಟಾರ್ಟ್ ಆಗ್ಬಿಡುತ್ತೆ ನಿಮಗೆ. ನೆಕ್ಸ್ಟ್ ಇನ್ನೂ ಕೇಳ್ತಾರೆ, ಸರಿ ನಿಮ್ಮ ಅಕೌಂಟಿಗೆ ಎಷ್ಟು ದುಡ್ಡು ಬಂದಿದೆ ಅವರಿಂದ, ಬ್ಲ್ಯಾಕ್ ಮನಿ ನಿಮಗೆ ಎಷ್ಟು ಕಳಿಸಿದ್ದಾರೆ ಅವರು ಅಂತಾರೆ. ಇಲ್ಲ ಕಳಿಸಿಲ್ಲ ಅಂತಾರೆ. ಇಲ್ಲ ಸುಳ್ಳು ಹೇಳ್ತಾ ಇದ್ದಾರೆ, ನಿಮ್ಮ ಅಕೌಂಟಲ್ಲಿ ದುಡ್ಡಿದೆ, ಎಷ್ಟಿದೆ ಹೇಳಿ, ನಿಮ್ಮ ಅಕೌಂಟಲ್ಲಿ ಕರೆಕ್ಟಾಗಿ ಹೇಳಿ ಎಷ್ಟು ದುಡ್ಡಿದೆ, ನೀವು ಯಾರಿಗೂ ಅಕೌಂಟ್ ದುಡ್ಡು ಟ್ರಾನ್ಸ್ಫರ್ ಮಾಡಿದ್ದೀರಾ, ಬ್ಲ್ಯಾಕ್ ಮನಿ ನಿಮಗೆ ಬಂದಿರೋ ಬ್ಲ್ಯಾಕ್ ಮನಿ ನೀವು ಯಾರ್ಯಾರಿಗೆ ಟ್ರಾನ್ಸ್ಫರ್ ಮಾಡಿದ್ದೀರಾ ಅಂತಾರೆ. ಅವಾಗ ನೀವು ಅಕೌಂಟಿಂದ ತೆಗೆದ್ಬಿಟ್ಟು ಡೀಟೇಲ್ ಆಗಿ ಹೇಳ್ತೀರಿ, ಇಲ್ಲ ನನ್ನ ಅಕೌಂಟಲ್ಲಿ ಇಷ್ಟೇ ಇರೋದು, ನಾನು ಇಂತಿಂಥ ದಿವಸ ಇಂಥ ಮಾಡಿದೆ, ಯಾರಿಗೂ ನಾನು ದುಡ್ಡು ಕೊಟ್ಟಿಲ್ಲ, ನನ್ನ ಅಕೌಂಟಲ್ಲಿ 20,000 ಇದೆ, 30,000 ಇದೆ, 40,000 ಇದೆ, ಅಥವಾ 50 ಎಷ್ಟೋ ನಿಮ್ಮ ಅಕೌಂಟಲ್ಲಿ ಎಷ್ಟಿದೆಯೋ ಇಷ್ಟೇ ಅಮೌಂಟ್ ಇದೆ ಅಂತ ಹೇಳ್ತೀರಾ. ಹೇಳಾದ್ಮೇಲೆ ಅವ್ರು ಹೇಳ್ತಾರೆ, ನಿಮ್ಮ ಅಕೌಂಟ್ ಇಮಿಡಿಯೇಟಾಗಿ ನೋಡಿ, ಈಗ ಅದು ಬ್ಲ್ಯಾಕ್ ಮನಿ ಕೇಸ್ ಆಗಿರೋದ್ರಿಂದ ನಿಮ್ಮ ಅಕೌಂಟ್ ಇಮಿಡಿಯೇಟ್ ಎಷ್ಟೇ ಆಗಿರಲಿ, ಅದರಲ್ಲಿ 1,000 ಇರಲಿ, 10,000 ಇರಲಿ, 10 ಕೋಟಿ ಇರಲಿ, ಇಮಿಡಿಯೇಟಾಗಿ ನಿಮ್ಮ ಅಕೌಂಟು ಫ್ರೀಸ್ ಆಗುತ್ತೆ. ಫ್ರೀಸ್ ಆದರೆ ಯಾವುದೇ ಕಾರಣಕ್ಕೂ ನಿಮ್ಮ ಅಕೌಂಟ್ನ ನಿಮ್ಮ ಹತ್ರ ರೀಓಪನ್ ಮಾಡೋಕ್ಕಾಗಲ್ಲ, ಪರ್ಮನೆಂಟಾಗಿ ಫ್ರೀಸ್ ಮಾಡ್ತೀವಿ ನಾವು. ಹಾಗಾಗಿ ಅಲ್ಲಿರತಕ್ಕಂಥ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಿ ಯಾವುದೋ ಒಂದು ಗೌರ್ಮೆಂಟ್ CBI ಇದು ಏನಿದೆ ಅಲ್ಲ, ಅದ್ರದ್ದು ಒಂದು ಬ್ಯಾಂಕ್ ಇದೆ, ನಮ್ಮದೇ ಪೊಲೀಸ್ CBI ಇದೆ ಒಂದು ಬ್ಯಾಂಕ್ ಇದೆ, ಅದಕ್ಕೆ ಟ್ರಾನ್ಸ್ಫರ್ ಮಾಡಿ ಒಂದು UPI ID ಕೊಡ್ತೀವಿ. ಆ UPI ID ಮುಖಾಂತರ ನಿಮ್ಮಲ್ಲಿ ಅಕೌಂಟಲ್ಲಿ ಇರ್ತಕ್ಕಂಥ ಸಂಪೂರ್ಣ ಮನಿ 1,000 2,000 ಬಿಟ್ಟು ಉಳಿದಿದ್ದ ಮನಿ ಅಮೌಂಟ್ ಸಂಪೂರ್ಣವಾಗಿ ಹಣವನ್ನು ಆ ಅಕೌಂಟಿಗೆ ನೋಡಿ, ಅದು ಗೌರ್ಮೆಂಟ್ದು ಬ್ಯಾಂಕ್, ಅದು ಗೌರ್ಮೆಂಟ್ ಅಂದರೆ CBI ಇದೆ ಬ್ಯಾಂಕ್, ಅದು CBIನರ ಅಕೌಂಟ್ ಅದು. ಹಾಗಾಗಿ ಅದಕ್ಕೆ ಟ್ರಾನ್ಸ್ಫರ್ ಮಾಡಿ, ಅದು ತುಂಬ ಸೇಫ್ ಆಗಿರುತ್ತೆ, ನಿಮಗೇನೂ ತೊಂದರೆ ಆಗಲ್ಲ. ಅಲ್ಲಿ ಇನ್ವೆಸ್ಟಿಗೇಷನ್ ಆಗೋ ತನಕ 1 ತಿಂಗಳು ಅಥವಾ 2 ತಿಂಗಳು ಇನ್ವೆಸ್ಟಿಗೇಷನ್ ನಡೀತಾ ಇರ್ತದೆ, ಅಲ್ಲಿವರೆಗೂ ಅದು ನಿಮ್ಮ ದುಡ್ಡು ಆ ಒಂದು CBI bank ಅಕೌಂಟಲ್ಲಿ ಇರ್ತತೆ. ಇನ್ವೆಸ್ಟಿಗೇಷನ್ ಮುಗಿತಿದ್ದಾಗೆ ಇಮಿಡಿಯೇಟಾಗಿ ನೀವು ಒಂದು ಅಕೌಂಟ್ ಓಪನ್ ಮಾಡಿ ಆ ಅಕೌಂಟಿಗೆ ನಾವು ಅದನ್ನು ಅಮೌಂಟನ್ನು ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಹೇಳ್ತಾರೆ. ಆ್ಯಸ್ ಎಷ್ಟು ನಂಬಿಕೆ ಬರುತ್ತೆ ನಿಮಗೆ ಅಂತಂದರೆ, ಇಂಟ್ರಾಗೇಷನ್ ಆಗಲಿ ಎಲ್ಲಿ ಪ್ರತಿಯೊಂದು ಯಾವ ಮಟ್ಟಕ್ಕೆ ನಡೀತದೆ ಅಂದರೆ ರಿಯಲ್ ಆ್ಯಕ್ಚುಲಿ ಸತ್ಯ ಇದು ಅನ್ನೋ ಮಟ್ಟಕ್ಕೆ ಮಾಡ್ತಾ ಇರ್ತಾರೆ. ನೀವು ಎಷ್ಟೇ ಸ್ಮಾರ್ಟ್ ಇರಿ, ಎಷ್ಟೇ ಬುದ್ಧಿವಂತರು ಅಂತ ಅಂದ್ಕೊಳ್ಳಿ, ಯಾರಾದರೂ ಕೂಡ ನಂಬಲೇಬೇಕು ಅನ್ನೋ ಮಟ್ಟಕ್ಕೆ ಒಂದು ನಿಮಗೆ ನಂಬಿಸ್ತಾರೆ. ಏನಾಗುತ್ತೆ, ಒಬ್ಬರು ಯಾರೊಬ್ಬ ಪೊಲೀಸ್ ಬಂದು ಮಾತಾಡ್ತಾನಲ್ಲ, ಅವನು ಅಷ್ಟೇ ಅಲ್ಲ, ಅವನು ಸ್ವಲ್ಪ ಹೊತ್ತು ಮಾತಾಡಾದ್ಮೇಲೆ ನಮ್ಮ ಸೀನಿಯರ್ ಆಫೀಸರ್ ಒಬ್ಬರಿಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತೇಳಿ ಇನ್ನೊಬ್ರು ಹೈಯರ್ ಅಥಾರಿಟಿಗೆ ಟ್ರಾನ್ಸ್ಫರ್ ಮಾಡ್ತೀವಿ, ಅವ್ರು ತುಂಬ ಬ್ಯುಸಿ ಇರ್ತಾರೆ, ಜಾಸ್ತಿ ಇದು ಮಾಡೋಕೆ ಹೋಗ್ಬೇಡಿ, ಅವ್ರು ಏನು ಕೇಳ್ತಾರೋ ಅದನ್ನು ಸತ್ಯ ಹೇಳ್ಬಿಡಿ ಅಂತೇಳಿ ಇನ್ನೊಬ್ಬ ಸೀನಿಯರ್ಗೆ ಅಂತೇಳಿ ಇನ್ನೊಬ್ಬರ ಕಡೆ ಮಾತಾಡಿಸ್ತಾರೆ. ನೆಕ್ಸ್ಟ್ ಇದೆಲ್ಲ ಮಾಡ್ತಾ ಇರ್ತಾರೆ. ಆಮೇಲೆ ಆಂಬಿಯನ್ಸ್ ಕೂಡ ಯಾವ ರೀತಿ ಕ್ರಿಯೇಟ್ ಆಗಿರುತ್ತೆ ಅಂತಂದರೆ 100% ಹೇಳ್ತೀನಲ್ಲ, ನೀವು ಎಷ್ಟೇ ಸ್ಮಾರ್ಟ್ ಇರ್ರಿ, ಎಷ್ಟೇ ಬುದ್ಧಿವಂತರಾಗಿರ್ರಿ, ಯಾವುದೇ ಕಾರಣಕ್ಕೂ ನೀವು ಮೋಸ ಹೋಗಿಲ್ಲ ಅಂದರೂ ಕೂಡ ಈ ವಿಷಯದಲ್ಲಿ ಮೋಸ ಹೋಗೇ ಹೋಗ್ತೀರಾ. ನಿಮ್ಮ ಅಮೌಂಟನ್ನು ಅವ್ರು ಹೇಳಿದ ಹಾಗೆ ಫಾಲೋ ಮಾಡ್ಕೊಂಡು, ಯಾಕಂದರೆ 1 ಅವರ್ 2 ಅವರ್ಸ್ ಇಂಟ್ರಾಗೇಷನ್ ಮಾಡಿಬಿಟ್ಟಿರ್ತಾರೆ, ಫ್ರಸ್ಟ್ರೇಷನ್ ಆಗಿರುತ್ತೆ, ಅದು ಸತ್ಯ ಅಂತ ಅನ್ನೋ ಮಟ್ಟಕ್ಕೆ ಆ ಫ್ರಸ್ಟ್ರೇಷನ್ ಆಗೋಗಿರುತ್ತೆ. ಇಮಿಡಿಯೇಟಾಗಿ ನೀವು ಟ್ರಾನ್ಸ್ಫರ್ ಮಾಡಿಬಿಡೋಣ, ನನ್ನ ದುಡ್ಡು ಹೋಗ್ಬಿಡುತ್ತೆ, ಸೇಫ್ ಆಗಿದ್ಬಿಡ್ಲಿಲ್ಲ ಅಂತ ಕಂಪ್ಲೀಟಾಗಿ ಫ್ರೀಸ್ ಆಗಿಬಿಡುತ್ತೆ ನನ್ನ ಅಕೌಂಟ್ ಅಂತ ಹೇಳ್ಬಿಟ್ಟು ಭಯದಲ್ಲಿ ಇಮಿಡಿಯೇಟಾಗಿ ನೀವು ಅಮೌಂಟನ್ನು ಟ್ರಾನ್ಸ್ಫರ್ ಮಾಡ್ತೀರಾ. ಒಂದಕ್ಕೆ ಟ್ರಾನ್ಸ್ಫರ್ ಆಗಲಿಲ್ಲ ಅಂತಂದರೆ ಇನ್ನೊಂದು ಅಕೌಂಟು, ಇನ್ನೊಂದು ಸೇಮ್ CBI ಇದೆ, ಒಂದು ಬ್ಯಾಂಕ್ ಇದೆ, ಅವ್ರದ್ದೇ ಒಂದು ಅಕೌಂಟ್ ಇದೆ, ಅದು ಇನ್ನೊಂದು ಟ್ರಾನ್ಸ್ಫರ್ ಮಾಡಿ ಇನ್ನೊಂದು ಟ್ರಾನ್ಸ್ಫರ್ ಆಗಲಿಲ್ಲ ಅಂತಂದರೆ ಆ ರೀತಿ ಬೇರೆ ಬೇರೆ ನಂಬರ್ ಮುಖಾಂತರ ಅಂದರೆ UPI IDಯನ್ನು ಕೊಟ್ಬಿಟ್ಟು ನಿಮ್ಮ ಅಮೌಂಟನ್ನು ಆ ಒಂದು ಅವರ ಒಂದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಸ್ತಾರೆ. ಬಟ್ ಅವರು ಟಾರ್ಗೆಟ್ ಮಾಡೋದು ಯಾರೋ ಅವ್ರು ಅಂತಿಂಥವ್ರನ್ನಲ್ಲ, ಎಜುಕೇಟೆಡ್ ವಿದ್ಯಾವಂತರನ್ನ. ಯಾಕಂದ್ರೆ ವಿದ್ಯಾವಂತರೇ ಇಂಥ ವಿಷಯದಲ್ಲಿ ಮೋಸ ಹೋಗೋದು ಒಂದನೇದಾಗಿ. ಎರಡನೇದಾಗಿ ಹೆಣ್ಣು ಮಕ್ಕಳನ್ನು ಜಾಸ್ತಿ ಟಾರ್ಗೆಟ್ ಮಾಡ್ತಾರೆ. ಜೊತೆಗೆ ಅರ್ನಿಂಗ್ ಏಜ್ ಗ್ರೂಪ್, ದುಡಿತಾ ಇದ್ದಾರೆ, ದುಡ್ಡಿದ್ದಾರೆ, ಅಕೌಂಟಲ್ಲಿ ಸ್ವಲ್ಪ ಮಟ್ಟಿಗೆ ದುಡ್ಡು ಇರುತ್ತೆ ಅಂತಕ್ಕಂಥವ್ರನ್ನೇ ಸ್ವಲ್ಪ ಟಾರ್ಗೆಟ್ ಮಾಡಿ ಮಾಡ್ತಿರ್ತಕ್ಕಂಥ ಒಂದು ಹೈಟೆಕ್ scam ನಮ್ಮ ಸ್ಟಾಫ್ ಜೊತೆಗೆ ನಡೆದಂಥ ಒಂದು scam ಇದು. ಸರಿ, ಹಾಗಿದ್ರೆ ಏನು ಮಾಡಬೇಕು? ಯಾವುದೇ ಒಂದು ಕಾಲ್ ಬಂದಿರಲಿ, ಯಾವುದೇ ಒಂದು ಪೊಲೀಸ್ ಸ್ಟೇಷನಿಂದ ಬಂದಿರಲಿ, CBIಯಿಂದ ಬಂದಿರಲಿ, RBIಯಿಂದ ಬಂದಿರಲಿ, ಇಲ್ಲ ಪ್ರೈಮ್ ಮಿನಿಸ್ಟರ್ ಆಫೀಸಿಂದನೇ ನಿಮಗೆ ಬಂದಿರಲಿ, ನೀವು ಅಲ್ಲಿ ಡಿಸ್ಕನೆಕ್ಟ್ ಮಾಡಿ ಹೇಳಿ ಅವ್ರಿಗೆ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲೇ ರಿಪೋರ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಟ್ ಮಾಡಿಬಿಟ್ಟು ಇಮಿಡಿಯೇಟಾಗಿ ನಿಮ್ಮ ಹತ್ತಿರದ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ರೀತಿ ಆಯಿತು ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನ್ ಅಲ್ಲೇ ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡಿ. ಸೊ ಕೆಲವೊಂದು ಸಲ ಹೇಳ್ತಾರೆ ಬ್ಯಾಂಕಿಂದ ಮಾತಾಡ್ತಿರೋದು, ಬ್ಯಾಂಕಿಂದ, ಹಾಗಾಗಿ RBIಯಿಂದ ಅಂತ ಹೇಳ್ಬಿಟ್ಟೆಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಳ್ಳೋದು, ಯಾವುದೊಂದು ದುಡ್ಡನ್ನು ಟ್ರಾನ್ಸ್ಫರ್ ಮಾಡಿ ಅಂತ ಹೇಳೋದು, ಇಂಥ ಮೋಸ ಮಾಡ್ತಿರ್ತಾರೆ. ಬ್ಯಾಂಕಿಂದ ಅಂತಂದ್ರೆ ಇಲ್ಲ, ನಾನು ಡೈರೆಕ್ಟಾಗಿ ನನ್ನ ಬ್ಯಾಂಕಿಗೆ ಹೋಗಿ ನಾನು ಅಲ್ಲೇ ಎನ್ಕ್ವೈರಿ ಮಾಡ್ತೀನಿ, ಅಲ್ಲೇ ಹೋಗಿ ನಾನು ಎಲ್ಲ ಕ್ಲಾರಿಫಿಕೇಷನ್ ಕೊಡ್ತೀನಿ, ಅಲ್ಲೇ ಇನ್ವೆಸ್ಟಿಗೇಷನ್ಸ್ ಎಲ್ಲ ನಾನು ಅಲ್ಲೇ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಸೀದಾ ನಿಮ್ಮ ಬ್ಯಾಂಕ್ ಯಾವುದಿದೆಯೋ ಅದೇ ಒಂದು ಬ್ಯಾಂಕ್ ಎಲ್ಲ ಡೀಟೇಲ್ಸ್ ಅವರೇ ಕಲೆಕ್ಟ್ ಮಾಡ್ಕೊತಾರೆ. ನಿಮ್ಮದು ನೋಡಿ HDFC ಬ್ಯಾಂಕಲ್ಲಿ ಅಕೌಂಟ್ ಇದೆಯಲ್ಲ ನಿಮ್ಮದು ಅಂತಾರೆ. ಇಲ್ಲ ಇಲ್ಲ ನಂದು ಅದಲ್ಲ ಅಂತ ಕೆನರಾ ಬ್ಯಾಂಕ್ ಅಂತ, ಹಾಂ ಕೆನರಾ ಬ್ಯಾಂಕಲ್ಲಿ ಇದೆಯಾ, ಆ ನಂಬರ್ ಹೇಳಿ ಯಾವುದಿದೆ ನೋಡಿ, HDFCಲ್ಲೂ ಒಂದು ಅಕೌಂಟು ಓಪನ್ ಆಗಿದೆ ನಿಮ್ಮ ಹೆಸರಲ್ಲಿ. ನಿಮಗೆ ಎಷ್ಟರ ಮಟ್ಟಿಗೆ ಭಯ ತರ್ತಾರೆ ಅಂದರೆ ರಿಯಲಿ ಒಂದು ದೊಡ್ಡ scam, money laundering scam, black money transaction ನೀವು ಇನ್ವಾಲ್ವ್ ಆಗೇ ಬಿಟ್ಟಿದ್ದೀರಾ ಅನ್ನೋ ಒಟ್ಟು ಮಷ್ಟಕ್ಕೆ ಒಂದು ಕಾನ್ಫಿಡೆನ್ಸ್ ಬರೋ ಹಾಗೆ ಹೇಳ್ಬಿಟ್ಟಿರ್ತಾರೆ. ನೆಕ್ಸ್ಟು ನನ್ನ ಒಂದು ಅಡ್ವೈಸ್ ಏನಂತಂದರೆ, ನೋಡಿ, ಕಷ್ಟಪಟ್ಟು ದುಡಿದಂಥ ದುಡ್ಡು ಎಷ್ಟೇ ಆಗಿರಲಿ, ಅದು ಒಂದು 1,000 ರೂಪಾಯಿ ಆಗಲಿ ಅಥವಾ ಲಕ್ಷ ಆಗಲಿ, ಎಷ್ಟೇ ಆಗಲಿ, ಕಷ್ಟಪಟ್ಟು ದುಡಿದಂಥ ದುಡ್ಡು ಇಂಥ ದರಿದ್ರ ಜನಗಳೇನಿದ್ದಾರೆ, ದುಡಿದಲ್ಲೇ ಇನ್ನೊಬ್ಬರು ದುಡ್ಡಿನಲ್ಲಿ ಬದುಕ್ತಂಥವ್ರು, ಇನ್ನೊಬ್ರಿಗೆ ಮೋಸ ಮಾಡಿ ತಿಂದು ಬದುಕ್ತಕ್ಕಂಥವ್ರ ಸಂಖ್ಯೆ ಅತಿ ಹೆಚ್ಚಾಗ್ತಾ ಇದೆ. ಮೈಗಳರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಲೂಟಿಕೋರರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇಂಥವರಿಗೆ ಬಲಿಪಶುಗಳಾಗಬೇಡಿ. ಏನೇ ಇದ್ದರೂ ನಿಮ್ಮ ಇನ್ನೊಬ್ಬರನ್ನ ಕೇಳಿ, ನಿಮ್ಮ ಫ್ರೆಂಡಿಗೆ ಕೇಳಿ, ನಿಮ್ಮ ಪೇರೆಂಟ್ಸಿಗೆ ಕೇಳಿ, ನಿಮ್ಮ ತಂದೆಗೆ ಫೋನ್ ಮಾಡಿ ಹೇಳ್ಬಿಡಿ, ಸರ್ ಅಪ್ಪ ನಂದು ಹಿಂಗೆ ಫೋನ್ ಬಂದಿತ್ತು ಏನು ಅಂತ ಅವ್ರಿಗೆ ಒಂದ್ಸಲ ಡಿಸ್ಕನೆಕ್ಟ್ ಮಾಡಿ ಸೊ ಫೋನ್ ಮಾಡಿ ಯಾರಿಗಾದ್ರೂ ಕೇಳಿ, ಇಲ್ಲ ಪೊಲೀಸಿಗೆ ಫೋನ್ ಮಾಡಿ ಡೈರೆಕ್ಟಾಗಿ ಕೇಳ್ಕೊಳ್ಳಿ. ಅದನ್ನು ಬಿಟ್ಟು ನೀವೇ ಯಾವುದೋ ಒಂದು ಡಿಸಿಷನ್ ತೊಗೊಂಡು ಭಯದಲ್ಲಿ ದುಡ್ಡನ್ನು ಟ್ರಾನ್ಸ್ಫರ್ ಮಾಡೋಕ್ಕೆ ಹೋಗಬೇಡಿ. ಸಾಮಾನ್ಯವಾಗಿ ಈ ಒಂದು ದೈಹಿಕ ಆರೋಗ್ಯದ ಬಗ್ಗೆನೇ ನಾನು ವಿಡಿಯೋ ಮಾಡ್ತಾ ಇರ್ತೀನಿ, ಆರೋಗ್ಯ ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋದು. ಬಟ್ ದೈಹಿಕ ಅಷ್ಟೇ ಅಲ್ಲ, ಮಾನಸಿಕ ಆರೋಗ್ಯ ಕೂಡ ಮುಖ್ಯ ನಮ್ಮದು. ಒಂದು ಸ್ಟ್ರೆಸ್, ಈ ಒಂದು ಫಿಯರನ್ನು ಯಾವ ರೀತಿ ಹ್ಯಾಂಡಲ್ ಮಾಡಿ ನಾವು ಇನ್ನೊಬ್ಬರಿಗೆ ಬಲಿಪಶುಗಳಾಗಬಾರ್ದು. ಕಾಯಿಲೆ ಇದೆ ಅಂತ ಹೇಳ್ಬಿಟ್ಟು ನಾವು ಹಾಸ್ಪಿಟ್ಲಿಗೆ ಹೋಗಿ ಬಲಿಪಶುಗಳಾಗೋದು, ಈ ಒಂದು ಮಾನಸಿಕ ಒಂದು ವಾಗಿ ಇವರಿಂದ ನಾವು ಮೋಸ ಹೋಗ್ಬಿಟ್ಟು ಅವರು ಬಲಿಪಶುಗಳಾಗೋದು, ಎರಡೂ ಕೂಡ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಕಾಪಾಡ್ಕೋಬೇಕಾಗಿರೋದು ಪ್ರತಿಯೊಬ್ಬರ ಕರ್ತವ್ಯ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.